ಕೆ ಎಚ್ ಗೌಡ್ರು ಮನೆ ಅಧ್ಯಕ್ಷರೇ ನಾನು ಗೌರಿಬೀರ್ನೂರು ತಾಲೂಕಿನ ಪ್ರತಿನಿಧಿಸ್ತೀನಿ ನಮ್ಮ ಗೌರಿಬೀದೂರು ತಾಲೂಕಿನ ಇದುವರೆಗೂ ಕೂಡ ಬಯಲು ಸೀಮೆ ಪ್ರದೇಶ ಅಭಿವೃದ್ಧಿ ವ್ಯಾಪ್ತಿಗೆ ಒಳಪಡಿಸಿಲ್ಲ ಕರ್ನಾಟಕದ ಪೂರ್ವ ಭಾಗದ ಸುಮಾರು ಎಪ್ಪತ್ತು ತಾಲೂಕುಗಳನ್ನು ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಸೇರಿಸಿದ್ದಾರೆ ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಕೂಡ ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಸೇರಿಸಿದ್ದಾರೆ ಅದು ನಮ್ಮ ತಾಲೂಕು ಬಿಟ್ಟಿದ್ದಾರೆ ನಮ್ಮ ತಾಲೂಕು ಕೂಡ ಮಳೆಯ ಆಶ್ರಯದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶ ಕೃಷಿ ತೋಟಗಾರಿಕೆ ಹೈನುಗಾರಿಕೆಯನ್ನು ಅವಲಂಬಿಸಿರ್ತಕ್ಕಂಥ ಒಂದು ತಾಲೂಕು ಇನ್ನೂರ ಐವತ್ತು ಹಳ್ಳಿಗಳ ಒಳಪಟ್ಟಿರುವಂತಹ ಒಂದು ಬಯಲುಸೀಮೆ ಪ್ರದೇಶ ಆದರೂ ಕೂಡ ಇದನ್ನ ಬಯಲುಸೀಮೆ ಆಡಳಿತ ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಸೇರಿಸಿಲ್ಲ ಅದಕ್ಕೆ ಕಾರಣ ಗೊತ್ತಿಲ್ಲ ಅದಕ್ಕೆ ಮಾನ್ಯ ಯೋಜನಾ ಸಾಂಖ್ಯಿಕ ಸಚಿವರ ಗಮನವನ್ನ ಈ ಬಗ್ಗೆ ಸೆಳೀತಾ ಇದ್ದೀನಿ ಉತ್ತರವನ್ನು ಅವರು ಅಧ್ಯಕ್ಷರೇಷನ್ ಅಧ್ಯಕ್ಷರೇ ಇದು ಬಿಟ್ಟೋಗಿರೋದ ಕಾರಣ ಬಹುಶಃ ನಮ್ಮ ಗೌರಿಬಿದನೂರ್ ತಾಲೂಕಿಗೆ ಒಂದು ಮಂಚೇನಹಳ್ಳಿ ವಿಭಾಗ ಒಂದು ಸೇರಿತ್ತು ಮಂಚೇನಹಳ್ಳಿ ವಿಭಾಗ ಹೆಚ್ಚು ಕಡಿಮೆ ಬೆಟ್ಟ ಗುಡ್ಡಗಳ ಪ್ರದೇಶ ಅದು ಅದಕ್ಕೋಸ್ಕರ ಏನಾರ ಇದನ್ನ ಬಿಟ್ಟಿದ್ರೆ ಬೈಸೀಮೆಯಿಂದ ಬಿಟ್ಟುಬಿಟ್ಟಿರೋ ಅಂತ ನನಗೆ ಅನುಮಾನ ಇದೆ ಆದ್ರೆ ಇವತ್ತು ಮಂಚೇನಳ್ಳಿ ಅನ್ನೋದು ಒಂದು ಬೇರೆ ತಾಲೂಕು ಆಗಿದೆ ಅದೇ ಸಪ್ರೇಟ್ ತಾಲೂಕು ಆಗಿರೋದ್ರಿಂದ ಇದು ಸುಮಾರು ನಮ್ಮ ರೈತರು ಯಾವ ಕೃಷಿನೇ ಡಿಪೆಂಡ್ ಆಗಿರುವಂಥವರು ಹೈನುಗಾರಿಕೆ ಡಿಪೆಂಡ್ ಆಗಿದ್ದಾರೆ ಯಾವುದೇ ಒಂದು ನದಿ ಮೂಲ ಇಲ್ಲ ಮಳೆ ಆಶ್ರಯ ಇರೋದ್ರಿಂದ ಆದಷ್ಟು ಬೇಗ ಇದನ್ನು ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಸೇರಿಸಬೇಕು ಅಂತ ಮಾನ್ಯ ಯೋಜನಾ ಮತ್ತು ಸಾಂಖ್ಯಾತ ಸಚಿವರನ್ನ ಸ್ಥಿತಿರನ್ನ ಕೇಳ್ಕೊತೀನಿ ಓಕೆ ಸನ್ಮಾನ್ಯ ಅಧ್ಯಕ್ಷರೇ ಸನ್ಮಾನ್ಯ ಕುಡ್ಸ್ವಾಮಿಗೌಡರು ಕೇಳಿದಾಗೆ ಈಗ ಸುಮಾರು ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳು ನಮ್ಮ ಬಯಲುಸೀಮೆ ವ್ಯಾಪ್ತಿಯಲ್ಲಿ ಬರ್ತದೆ ಅವರ ಕ್ಷೇತ್ರ ಆಗಿರ್ತಕ್ಕಂಥ ಗೌರಿ ಸಹ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆಗಳಿಂದ ವರದಿ ತರಿಸಿ ಅವರನ್ನು ಸೇರಿಸಲಿಕ್ಕಂತ ಕ್ರಮ ತೊಗೊಳಲಿಕ್ಕೆ ಮಾಡ್ತೇನೆ ಮಾತನಾ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಓಕೆ ಸೆವೆಂಟಿ ಎಲ್